20 ದಿವಸ, 3 ತಿಂಗಳು ಹಿಂದೆನೇ ನನಗೆ ಮೆಸೇಜ್ ಮಾಡಿದರು ಸರ್. Bigg Boss start ಆಗಿ 3 ಮಂತ್ಸ್ ಬ್ಯಾಕೆ ಮೆಸೇಜ್ ಮಾಡಿದರು. ನಾನು reply ಮಾಡಿಲ್ಲ, ಯಾಕಂದ್ರೆ ನನಗೆ ಇಂಗ್ಲೀಷ್ ಬರಲ್ಲ ಸರ್, ನೋಡಿರಲಿಲ್ಲ.
Okay okay
ಅದಾಗಿ 20 ದಿವಸಕ್ಕೆ ಕಾಲ್ ಬಂತು. ಕಾಲ್ ಬಂದಾಗಲೂ ಯಾರೋ ರೇಗಿಸ್ತಾ ಇದ್ದಾರೆ ಅಂತಲೇ ಅಂದ್ಕೊಂಡಿದ್ದೆ ನಾನು.
okay
ಹೀಗೆ ಸೆಲೆಕ್ಟ್ ಆಗಿದ್ರೆ ಮಾತಾಡಬೇಕು, ಬನ್ನಿ ಆಫೀಸ್ ಹತ್ರ ಅಂದರು. ನಾನು ಯಾರೋ ರೇಗಿಸ್ತಾ ಇದ್ದಾರೆ ಅಂದ್ರೆ, ಏ ಸರಿ ಹೇಳಿ ಸರ್, ಯಾರು ನೀವು ಹೇಳಿ ಸರ್ ಅಂದ್ರೆ ಫ್ರೆಂಡ್ಸ್ ರೇಗಿಸ್ತಾ ಇರ್ತಾರೆ, ಆ ಥರ ಮಾತಾಡಿದೆ. ಅವರು ಗತ್ತಲ್ಲಿ ಗೊತ್ತಾಯಿತು ಇದು ರಿಯಲ್ ಅಂತ.
okay
ಆಮೇಲೆ ಇನ್ನೊಬ್ರಿಗೆ ಕೊಟ್ಟರು, ಅವ್ರು ಎತ್ಕೊಂಡು ಬನ್ನಿ ಸರ್ ಸಾಯಂಕಾಲ ಅಂದರು. ಹೋದೆ. ಹೋಗೋಕೆ 5 ನಿಮಿಷ ಇದ್ದಂಗೆ ಸರ್ ಹತ್ತತ್ರ ಬಂದೆ ಅಂದೆ. ಇಲ್ಲ ಆಫೀಸ್ ಬೇಡ, ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ, ಎದುರುಗಡೆ ಕಾಫಿ ಶಾಪ್ ಇದೆ, ಅಲ್ಲಿಗೆ ಬನ್ನಿ ಅಂದರು.
okay.
ಅಲ್ಲಿ ಹೋದೆ. ಅಲ್ಲಿ ಹೋದ್ಮೇಲೆ ಕೇಳಿದ್ರು, ನಾನೆಲ್ಲ ನಂದು ಅಚೀವ್ಮೆಂಟ್ ಬಗ್ಗೆ ಹೇಳಿದೆ. ಅದು ಬಿಟ್ಬಿಟ್ಟು ಬೇರೆ ಏನು ಹೇಳು ಅಂತಂದರು. ಬೇರೆ ಅಂದರೆ ಏನು ಅಂದ್ರೆ ನೀನು ಯಾರು ಅಂತ ಹೇಳು. ನಾನು ಹೇಳಿದ್ನಲ್ಲ ಸರ್ ಇಷ್ಟೊತ್ತೊಂದು, ಅದೆಲ್ಲ ನಿನ್ನ ವ್ಯಕ್ತಿತ್ವ ಹೇಳು ಅಂದರು. ಆಮೇಲೆ ಹೇಳಿದೆ ಹಿಂಗೆ ಡ್ಯಾಶ್ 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 ಡ್ಯಾಶಲ್ಲಿ ಇದೆಲ್ಲ ಆಫ್ ಆದಮೇಲೆ ಹೇಳ್ತೀನಿ. ಅದಕ್ಕೆ ಫಿದಾ ಆಗ್ಬಿಟ್ರು. ಅರ್ಥ ಆಯ್ತಾ? ಆ ಥರ ವರ್ಡಲ್ಲೇ ನಾನು ಮಾಡಿರೋದು ಇನ್ನೊಬ್ಬರು ಮಾಡೋಕ್ಕೆ ಚಾನ್ಸ್ ಇಲ್ಲ.
ಏನಿದೆ ಸರ್ ಅಂತ Dash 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 ಡ್ಯಾಶಲ್ಲಿ?
Dash dash record break sir, ಎಲ್ಲ ಆಫ್ ಆದಮೇಲೆ ಹೇಳ್ತೀನಿ. ರೆಕಾರ್ಡ್ ಬ್ರೇಕಲ್ಲ ಸರ್, ನಾನು ನಿಮಗೂ ಚಾಲೆಂಜ್ ಮಾಡ್ತೀನಿ. ಇಷ್ಟು ವರ್ಷ ನ್ಯೂಸ್ ಚಾನಲ್ಲು ಬೇರೆ ಎಲ್ಲಾರ್ದು ಇದೆಯಲ್ಲ, ಒಂದು ಚಾನಲಲ್ಲಿ ನಾನು ಮಾಡಿರೋ ಕೆಲಸ ಯಾರೋ ಇನ್ನೊಬ್ಬ ವ್ಯಕ್ತಿ, ಅವರು ಮಿಲಿಯನ್ ಇರ್ಬೋದು, ಮಿನಿಸ್ಟರ್ ಇರ್ಬೋದು, CM ಇರ್ಬೋದು, ಡಾನ್ ಇರ್ಬೋದು, ಅವ್ರು ಮಾಡಿದ್ದಾರೆ ಅಂತ ಒಂದು ಪ್ರೂಫ್ ತೋರಿಸಿ ಸರ್, ನಾನು ನೀವು ಹೇಳ್ದಂಗೆ ಕೇಳ್ತೀನಿ. ಆದರೆ ನಾನು ಮಾಡಿರೋದಕ್ಕೆ ಎಲ್ಲ ಆಫ್ ಆದಮೇಲೆ ನಾನೇ ಪ್ರೂಫ್ ತೋರಿಸ್ತೀನಿ ಸರ್.
ಅದ್ಯಾಕೆ ಆಫ್ ಆದ್ಮೇಲೆ ತೋರಿಸೋದು?
ಅದು ಪ್ರಾಬ್ಲಮ್ ಆಗುತ್ತೆ ಸರ್. ಅವ್ರು ಭಯ ಅಲ್ಲ, ಅವ್ರಿಗೆ ಕೆಲಸ ಹೋಗುತ್ತೆ ಅಂತ ಅಷ್ಟೆ.
ಆನ್ ಕ್ಯಾಮ್ರಾ ತೋರ್ಸೋಕೆ ನಿಮಗೆ ಭಯನಾ? ಓಕೆ, ಹೊರಗಡೆ ಇನ್ನೊಂದು ಚರ್ಚೆ ನಡೀತಾ ಇದೆ. ಸೊ ನಿಮಗೊಂದು ಬಿರುದು ಕೊಟ್ಟಿದ್ದಾರೆ, ಬಿಲ್ಡಪ್ ರಾಜ ಎನ್ನುವಂಥದ್ದು.
ಹಾಂ ಸರ್,
ಅಂದರೆ ಬಾಯಿ ಬಿಟ್ಟರೆ ಬರೀ ಬಿಲ್ಡಪ್ಪು, ಅಂಥದ್ದೇನಿಲ್ಲ, ಬರೀ ಪುಂಗಿ ಬಿಡ್ತಾರೆ ಸತೀಶ್ ಅಂತೇಳಿ.
ಹೌದು ಸರ್, ಹೌದು ಹೌದು ಸರ್.
ಅಂಥವ್ರಿಗೆ ಏನು ಹೇಳ್ತೀರಾ?
ಸಂತೋಷ ಸರ್, ಅವ್ರು ಇನ್ನೂ ನನಗೆ ಪ್ರಚಾರ ಕೊಡ್ತಾ ಇದ್ದಾರೆ ಸರ್. ಯಾಕಂದರೆ ಒಳ್ಳೇದು ಹೇಳಿದ್ರೆ ಯಾರೂ ನೋಡೋದಿಲ್ಲ ಸರ್. ಯಾಕಂದ್ರೆ ನಾನು ಏನು ಅನ್ನೋದು ನನಗೆ ಗೊತ್ತು ಸರ್. ನಾನು 125 ದೇಶದಲ್ಲಿ ಬಂದಿದ್ದೀನಿ, 5,000 ನ್ಯೂಸ್ ಚಾನಲ್ ಬಂದಿದ್ದೀನಿ ಹಿಂದೆ. ಅದಕ್ಕೆ ಪುಂಗಿ ಬಿಡ್ತಾನೆ ಹಂಗೆ ಹಿಂಗೆ ಅಂದರು. ಡಾಕ್ಟರ್ ರಾಜ್ಕುಮಾರ್ ಸರ್ ಕೊಟ್ಟಿದ್ದೀನಿ, ವಿಷ್ಣುವರ್ಧನ್ ಸರ್ ಕೊಟ್ಟಿದ್ದೀನಿ, ಶ್ರೀರಾಮುಲು ಕೊಟ್ಟಿದ್ದೀನಿ, ಸಲ್ಮಾನ್ ಖಾನ್ ಕೊಟ್ಟಿದ್ದೀನಿ ಹಿಂದೆ, ಅದಕ್ಕೂ ಪುಂಗಿ ಬಿಡ್ತಾರೆ ಅಂದರು. ನಾನು ಕೊಟ್ಟಿರೋದು ನನಗೆ ಗೊತ್ತು. ಅದಕ್ಕೆ ಸಾಕ್ಷಿ ಏನೇನು ಬೇಕೋ ಅವ್ರಿಗೆ ತಾಕತ್ತಿದ್ರೆ ಅವ್ರು 5 ಲಕ್ಷ ನಾನು ಚಾಲೆಂಜ್ ಮಾಡ್ತೀನಿ, ಅಮೌಂಟ್ ಎತ್ಕೊಂಡು ಚಾಲೆಂಜ್ ಮಾಡ್ಕೊಂಡು ಬರಲಿ. 125 ದೇಶ, 5,000 ನ್ಯೂಸ್ ಚಾನಲ್ಲು. ಆಮೇಲೆ ರಾಜ್ಕುಮಾರ್ ಸರ್ ಕೊಟ್ಟಿರೋದಕ್ಕೆ SA Govindaraj, BN Gangadhar ಅವ್ರ ಜೊತೆನೇ ಹೋಗ್ಬಿಟ್ಟು ಪುನೀತ್ ರಾಜ್ಕುಮಾರ್ ಬದುಕಿದ್ರು, ಸಾರಿ ಅವರು ಬದುಕಿದ್ರು, ರಾಜ್ಕುಮಾರ್ ಸರು ಬದುಕಿದ್ರು, ಮನೆಗೆ ಹೋಗಿ ಕೊಟ್ಟು ಬಂದೀನಿ. ವಿಷ್ಣುವರ್ಧನ್ ಮನೆಗೆ ಸಂಜನಾ ಗಲ್ರಾಣಿನೇ ಸಾಕ್ಷಿ, ಅವರೇ ರೆಫರ್ ಮಾಡಿ ಅನಿರುದ್ಧ್ ಸರ್ಗೆ ಹೇಳಿ ಕೊಡಿಸಿದ್ದು. ಅವರು ಕೀರ್ತಿ ಮೇಡಮು ಆ ನಾಯಿ ಇಟ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡಿದ್ದಾರೆ. ಅದಕ್ಕೂ ಅವ್ರ ಮನೇಲಿ ಇರೋರು ಭಾರತಿ ಮೇಡಮಿಂದನೂ ಎಲ್ಲರಿಂದನೂ ಸಾಕ್ಷಿ, ಅನಿರುದ್ಧ್ ಸರಿಂದನೂ ಹೇಳಿಸ್ತೀನಿ. ಶ್ರೀರಾಮುಲು ಸರ್ ಮನೇಲಿ ಅಡುಗೆ ಭಟ್ಟನಿಂದ ಹಿಡಿದು ಡ್ರೈವರಿಂದ ಹಿಡಿದು ಶ್ರೀರಾಮುಲು ಸರ್ವರೆಗೂ ಅವರ ಅಣ್ಣ ತಮ್ಮಂದ್ರು ಜನಾರ್ದನ್ ರೆಡ್ಡಿ ಸರ್ ಅಂತಲೂ ಹೇಳಿಸ್ತೀನಿ ಸರ್. ಇವಾಗ ಅವ್ರ ಮನೇಲಿರೋ 2 ನಾಯಿನೂ ನಾನೇ ಕೊಟ್ಟಿರೋದು ಸರ್. ಆ ಥರ ಅವ್ರು ಏನ ಸುಳ್ಳು ಓಳು ಓಳು ಅಂತಾರೆ, ಎಲ್ಲದಕ್ಕೂ ಚಾಲೆಂಜ್ ಮಾಡ್ಕೊಂಡು ಬರಲಿ, ಸುಮ್ಮನೆ ಬೇಡ, 5 ಲಕ್ಷ ಚಾಲೆಂಜ್ ಮಾಡ್ಕೊಬರಲಿ, ಒಂದೊಂದಕ್ಕೂ ಪ್ರೂಫ್ ತೋರಿಸ್ತೀನಿ ಸರ್. ಆಮೇಲೆ ಈಗ 125 ದೇಶ ನಾನು ಚಾಲೆಂಜ್ ಮಾಡ್ತೀನಿ ಸರ್, ಇಂಡಿಯಾ ಒಳಗಡೆ ಒಂದು ಪರ್ಸನ್ನು ಇಲ್ಲ ಒಂದು ಪ್ರಾಡಕ್ಟು ಒಂದು ಪ್ರಾಣಿದು 125 ದೇಶದಲ್ಲಿ ತೋರಿಸಿದ್ರೆ ನಾನು 5 ಲಕ್ಷ ಕೊಡ್ತೀನಿ ಸರ್. ಇಡೀ ಇಂಡಿಯಾಲಿ ನಾನು ಒಬ್ಬಂದೇ ವರ್ಲ್ಡಲ್ಲೇ ಅಂತಲೇ ಹೇಳ್ಬೋದು ಸರ್. 125 ದೇಶದ್ದು ಇಲ್ಲಿಂದ ನಿಮ್ಮ ಆಫೀಸಿಂದ ಆಚೆ ಹೋಗೋದೊಳಗೆ ನಿಮಗೆ ಫುಲ್ ಲಿಂಕ್ ಕಳಿಸ್ಬಿಟ್ಟು, ಆಮೇಲೆ ಸ್ಕ್ರೀನ್ಶಾಟ್ ಬೇಕಾ, ಲಿಂಕ್ ಬೇಕಾ, ಏನು ಬೇಕು ಎಲ್ಲ ಕೊಟ್ಬಿಟ್ಟು ಹೋಗ್ತೀನಿ ಸರ್. ಇದಕ್ಕೂ ದಯವಿಟ್ಟು ನಿಮಗೆ ಚಾಲೆಂಜ್ ಅಲ್ಲ, ಪಬ್ಲಿಕ್ಕಿಗೆ ಚಾಲೆಂಜ್ ಮಾಡ್ತೀನಿ. ವಿತ್ ಪ್ರೂಫ್ ನಿಮಗೂ ಇವಾಗಲೇ ಕೊಟ್ಟು ಹೋಗ್ತೀನಿ ಸರ್. ಈಗಲೇ ಇಲ್ಲಿಂದ ಆಚೆ ಹೋಗೋದೇ ಇಲ್ಲ ನಾನು. ಸಾಯಂಕಾಲ 6:30ಗೆ ಫಂಕ್ಷನ್ ಕರೆದಿದ್ದಾರೆ, ಲೇಟ್ ಆದರೂ ಪರವಾಗಿಲ್ಲ, ಅದಕ್ಕೂ ವಿತ್ ಸಾಕ್ಷಿ ವಿತ್ ಪ್ರೂಫು ನಿಮ್ಮ ಕಣ್ಮುಂದೆ ಕೊಟ್ಟು ಹೋಗ್ತೀನಿ. ಯಾಕಂದರೆ ನಿಮ್ಮಂಥ ಒಬ್ಬರು ಅದನ್ನು ಪ್ರೂಫ್ ಕೊಟ್ಟರೆ ಅದನ್ನು ನೀವು ಒಂದು ಚೂರು ಇಲ್ಲ ಫುಲ್ಲು ಹಾಕಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಯಾಕಂದರೆ ಅವರು ಏನು ಓಳು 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 ಅಂತಾರೆ ಸರ್. ನಾನು ಎಲ್ಲೆಲ್ಲಿಂದ ಹುಡುಕಿ ಎಲ್ಲೂ ಸಿಗದೇ ಇರೋಂಥ ಜಾತಿ, ಎಷ್ಟು ರೇರೆಸ್ಟ್ ಜಾತಿ, ಅದನ್ನು ನಾನು ಕಷ್ಟ ಬಿದ್ದು ತರಿಸಿರ್ತೀನಿ ಸರ್. ಇವಾಗ ಇಲ್ಲಿರೋರಿಗೆ ಅದ್ರದ್ದು ವ್ಯಾಲ್ಯೂ ಗೊತ್ತಿರಲ್ಲ. ಈಗ ಇಲ್ಲಿರೋರು ಮಾರುತಿ 800 ಇಲ್ಲ ಬಾವಿ ಅಂತ ಅಂದ್ಕೊಳ್ಳಿ, ಫಾರಿನಿಂದ ಸರ್ ಅಷ್ಟು ಫ್ಲೈಟ್ ಚಾರ್ಜ್ ಹಾಕ್ಕೊಂಡು ಅಷ್ಟು ಖರ್ಚು ಹಾಕ್ಕೊಂಡು ಅವ್ರು ಬಂದು ನನ್ನ ಇಂಟರ್ವ್ಯೂ ಮಾಡ್ತಾರೆ ಅಂದರೆ ಸರ್ ಅವ್ರಿಗೇನು ದುಡ್ಡು ಹೆಚ್ಚಾಗಿದೆಯಾ?
ಓ, ಫಾರಿನಿಂದ ಬರ್ತಾರೆ
ಆ ನಾಯಿ ಫಾರಿನಿಂದ. ಈಗ RJ Amit sir ಒಂದು ಒಳಗೂ ನಗ್ತಾ ಇದ್ರು, ಆಫ್ರಿಕಾ ಏನು ರಷ್ಯಾಲ್ಲಿ ಯುದ್ಧ ನಡೀತಾ ಇತ್ತು, ಯುದ್ಧ ಬಿಟ್ಬಿಟ್ಟು ಬಂದ್ಬಿಡ್ತಾರೆ ಇವನ ಹತ್ರ ಅಂತ ಸರ್. ಬಂದ ಮೇಲೆ ಬರೀ ರಷ್ಯಾದೇ 30 ಕಳಿಸ್ದೆ ಸರ್, ರಷ್ಯಾ ಫುಲ್ಲು 30 ಚಾನಲ್ ಕಳಿಸ್ದೆ ಸರ್ ಅಮಿತ್ಗೆ, RJ ಅಮಿತ್ಗೆ.
ಯಾರಿಗೆ? ಅವ್ರಿಗೆ link.
ಅದು ಕರಿಬಸಪ್ಪ ಅವ್ರಿಗೆ ಕಳಿಸ್ದೆ, ಅಮಿತ್ಗೆ ಕಳಿಸಿ ಅಂತಲೂ ಹೇಳಲಿಲ್ಲ, ಯಾಕಂದ್ರೆ ಜೊತೇಲಿ ಇರ್ತಾರಲ್ಲ. ಯಾಕಂದ್ರೆ ಕರಿಬಸಪ್ಪ ಸರ್ ಬಂದು 2 ದಿನಕ್ಕೆ ಗೂಗಲ್ ಮಾಡಿ ಅವ್ರಿಗೆ ತಿಳ್ಕೊಳ್ಬೇಕು ಒಂದು ಮನುಷ್ಯನ ಬಗ್ಗೆ ಅಂತ ಅಷ್ಟು ಹೇಳ್ತಿದ್ರಲ್ಲ, ರಿಯಲ್ಲ ಅಂತ ಇಂಟ್ರೆಸ್ಟ್ ಇತ್ತು, ತಿಳ್ಕೊಂಡ್ರು. ತಿಳ್ಕೊಂಡು ಇಮಿಡಿಯೇಟ್ ಫೋನ್ ಮಾಡೋದು, ಸರ್ ಏನು ಸರ್ ಇಷ್ಟು ದೊಡ್ಡ ಮನುಷ್ಯರು ನೀವು ಅಲ್ಲಿ ಕಕ್ಕಸ್ ತೊಳಿತಿದ್ರಲ್ಲ ಸರ್ ಅಂತ ಕೇಳಿದ್ರು ಕರಿಬಸಪ್ಪ ಅವರು.
ಯಾರು? ಕರಿಬಸಪ್ಪ ಅವರು.
ಅಂದರೆ ನೀವು ಹೇಳಿದ್ದೆಲ್ಲ ನಿಜ ಅಂತ ಅವರು, ಯಾಕಂದರೆ ಅವ್ರಿಗೆ ಇಂಟ್ರೆಸ್ಟ್ ಇತ್ತು, ಗೂಗಲ್ ಮಾಡಿದ್ರು, ಸರ್ಚ್ ಮಾಡಿದ್ರು ಸರ್. ಗೂಗಲಲ್ಲಿ
ಅಂದರೆ ಅಮಿತ್ ಅವ್ರೇನು ಗೂಗಲ್ ಮಾಡಿಲ್ವಾ?
ಮಾಡಿಲ್ಲ, ಇನ್ನೂ ಕೆಡಗೆಡ್ದಾಗೆ ಮಾತಾಡ್ತಾವ್ರೆ. ಆದರೆ ಬಂದ ಮೇಲೆ ನಾನು ಅವ್ರನ್ನ ಮಾತಾಡ್ಸಿಲ್ಲ ಸರ್. ಕರಿಬಸಪ್ಪ ಅವ್ರ ನಂಬರ್ ಎಲ್ಲಿಂದನೋ ತೊಗೊಂಡು ನಾನು ಕಾಲ್ ಮಾಡಿ ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಯಾಕಂದರೆ ಅವರು ನಿಜ ಕಲ್ಚರ್ ಫ್ಯಾಮಿಲಿಯಿಂದ ಬಂದಿರೋ ಮನುಷ್ಯ ಸರ್. ನನಗೆ ಅಂಥವ್ರು ಕಂಡ್ರೆ ತುಂಬ ಇಷ್ಟ. ಆಮೇಲೆ ಅವ್ರಿಗೆ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ಇತ್ತು, ತಿಳ್ಕೊಂಡ್ರು. ಅದಕ್ಕೆ ಕೃತಜ್ಞತೆ ಆಗು ನನಗೆ ಕಾಲ್ ಮಾಡಿದ್ರು. ನನ್ನ ಬರ್ಡೇಗೆ ಸರ್ ನೀವು ಒಬ್ಬರೇ ಬನ್ನಿ, RJ ಅಮಿತ್ನ ಬಂದರು ಕರ್ಕೊಬರ್ಬೇಡಿ ಅಂದೆ. ಅವ್ರು ಈ ಹೂ ಅಂತ ಕಾಲ್ ಮಾಡಿದ್ರು, ಕರೀಲಿ ಅಂತ. ನಾನು ಕರೀಲೇ ಇಲ್ಲ ಸರ್. ಫೋನ್ ಮಾಡಿದ್ರು ಕರೀಲಿಲ್ಲ, ಕಾಲ್ ಮಾಡಿದ್ರು ನಾನು ಕರೀಲೇ ಇಲ್ಲ ಸರ್, ನಾನು ಕರೀಲೂ ಇಲ್ಲ ನಾನು.
ಓ, ಅಮಿತ್ ಅವರೇ ನಿಮ್ಮ ಬರ್ಡೇ ಬರಲಿಕ್ಕೆ ಕಾಲ್ ಮಾಡಿದ್ರು ನಿಮಗೆ?
ಅದು ಬಿಟ್ಟು ಏನೋ ಆಗಿದ್ದಾಯಿತು, ಓಕೆ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ ಹಂಗೆ ಹಿಂಗೆ ಅಂದರು. ಅಂದರೆ ಅದನ್ನು ನಾನು ಇವ್ರಿಗೆ ಕಳಿಸಿದ್ದಲ್ಲ ಸರ್, ಒಂದು ಗ್ರೂಪ್ ಮಾಡ್ಕೊಂಡಿದ್ದೀನಿ, ಬಿಗ್ ಬಾಸಿಂದ ಆಚೆ ಬಂದವ್ರದ್ದೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ನಾನು ಬಿಟ್ಟೆ. ಪ್ಲಸ್ ಕರಿಬಸಪ್ಪ ಅವ್ರಿಗೆ ಮಾತ್ರ ಸಪ್ರೇಟ್ ಕಳಿಸ್ದೆ. ಇವನು ಇಷ್ಟ ಇದ್ದರೆ ನೋಡ್ಕೊಳ್ಳಿ, ಇಲ್ಲ ಕರಿಬಸಪ್ಪ ಅವ್ರು ತೋರಿಸ್ಲಿ. ಯಾಕಂದರೆ ಅವನಿಗೆ ನಂದು ಬೇಕಾಗಿಲ್ಲ. ಯಾಕಂದ್ರೆ ನನ್ನ ನಂಬದವ್ರಿಗೆ ಪ್ರಾಣ ಕೊಡ್ತೀನಿ, ನನ್ನ ನಂಬದೇ ಇದ್ದವ್ರನ್ನ ಕೇರು ಮಾಡಲ್ಲ, ತಲೆನೂ ಕೆಡಿಸ್ಕೊಳ್ಳಲ್ಲ ಸರ್. ನನಗೆ ವ್ಯಾಲ್ಯೂ ಕೊಟ್ಟರೆ ಅವ್ರನ್ನ ಎಲ್ಲೋ ಎತ್ತಿ ಕೊಂಡಾಡ್ತೀನಿ, ನನಗೆ ವ್ಯಾಲ್ಯೂ ಕೊಡಲಿಲ್ಲ ಅವ್ರನ್ನ ತುಳಿದು ಕಸ ಮಾಡಾಕ್ಬಿಡ್ತೀನಿ ಸರ್. ಅವ್ರಿಗೇನು ದುಡ್ಡು ಹೆಚ್ಚಾಗಿದೆಯಾ?
ಓ, ಫಾರಿನ್ನಿಂದ ಬರ್ತಾರೆ
ಆ ನಾಯಿ ಫಾರಿನಿಂದ. ಈಗ RJ Amit sir ಒಂದು ಒಳಗೂ ನಗ್ತಾ ಇದ್ರು, ಆಫ್ರಿಕಾ ಏನು ರಷ್ಯಾಲ್ಲಿ ಯುದ್ಧ ನಡೀತಾ ಇತ್ತು, ಯುದ್ಧ ಬಿಟ್ಬಿಟ್ಟು ಬಂದ್ಬಿಡ್ತಾರೆ ಇವನ ಹತ್ರ ಅಂತ. ಸರ್ ಬಂದ ಮೇಲೆ ಬರೀ ರಷ್ಯಾದೇ 30 ಕಳಿಸ್ದೆ ಸರ್, ರಷ್ಯಾ ಫುಲ್ಲು 30 ಚಾನಲ್ ಕಳಿಸ್ದೆ ಸರ್.
ಯಾರಿಗೆ? ಅವ್ರಿಗೆ link.
ಅಮಿತ್ಗೆ, RJ ಅಮಿತ್ಗೆ. ಅದು ಕರಿಬಸಪ್ಪ ಅವ್ರಿಗೆ ಕಳಿಸ್ದೆ. ಅಮಿತ್ಗೆ ಕಳಿಸಿ ಅಂತಲೂ ಹೇಳಲಿಲ್ಲ, ಯಾಕಂದ್ರೆ ಜೊತೇಲಿ ಇರ್ತಾರಲ್ಲ. ಯಾಕಂದ್ರೆ ಕರಿಬಸಪ್ಪ ಸರ್ ಬಂದು 2 ದಿನಕ್ಕೆ ಗೂಗಲ್ ಮಾಡಿ ಅವ್ರಿಗೆ ತಿಳ್ಕೊಳ್ಬೇಕು ಒಂದು ಮನುಷ್ಯನ ಬಗ್ಗೆ ಅಂತ ಅಷ್ಟು ಹೇಳ್ತಿದ್ರಲ್ಲ, ರಿಯಲ್ಲ ಅಂತ ಇಂಟ್ರೆಸ್ಟ್ ಇತ್ತು, ತಿಳ್ಕೊಂಡ್ರು. ತಿಳ್ಕೊಂಡು ಇಮಿಡಿಯೇಟ್ ಫೋನ್ ಮಾಡೋದು, ಸರ್ ಏನು ಸರ್ ಇಷ್ಟು ದೊಡ್ಡ ಮನುಷ್ಯರು ನೀವು ಅಲ್ಲಿ ಕಕ್ಕಸ್ ತೊಳಿತಿದ್ರಲ್ಲ ಸರ್ ಅಂತ ಕೇಳಿದ್ರು ಕರಿಬಸಪ್ಪ ಅವರು.
ಯಾರು? ಕರಿಬಸಪ್ಪ ಅವರು.
ಅಂದರೆ ನೀವು ಹೇಳಿದ್ದೆಲ್ಲ ನಿಜ ಅಂತ ಅವರು, ಯಾಕಂದರೆ ಅವ್ರಿಗೆ ಇಂಟ್ರೆಸ್ಟ್ ಇತ್ತು, ಗೂಗಲ್ ಮಾಡಿದ್ರು, ಸರ್ಚ್ ಮಾಡಿದ್ರು ಸರ್. ಗೂಗಲಲ್ಲಿ
ಅಂದರೆ ಅಮಿತ್ ಅವ್ರೇನು ಗೂಗಲ್ ಮಾಡಿಲ್ವಾ?
ಮಾಡಿಲ್ಲ, ಇನ್ನೂ ಕೆಡಗೆಡ್ದಾಗೆ ಮಾತಾಡ್ತಾವ್ರೆ. ಆದರೆ ಬಂದ ಮೇಲೆ ನಾನು ಅವ್ರನ್ನ ಮಾತಾಡ್ಸಿಲ್ಲ ಸರ್. ಕರಿಬಸಪ್ಪ ಅವ್ರ ನಂಬರ್ ಎಲ್ಲಿಂದನೋ ತೊಗೊಂಡು ನಾನು ಕಾಲ್ ಮಾಡಿ ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಯಾಕಂದರೆ ಅವರು ನಿಜ ಕಲ್ಚರ್ ಫ್ಯಾಮಿಲಿಯಿಂದ ಬಂದಿರೋ ಮನುಷ್ಯ ಸರ್. ನನಗೆ ಅಂಥವ್ರು ಕಂಡ್ರೆ ತುಂಬ ಇಷ್ಟ. ಆಮೇಲೆ ಅವ್ರಿಗೆ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ಇತ್ತು, ತಿಳ್ಕೊಂಡ್ರು. ಅದಕ್ಕೆ ಕೃತಜ್ಞತೆಯಾಗೂ ನನಗೆ ಕಾಲ್ ಮಾಡಿದ್ರು. ನನ್ನ ಬರ್ಡೇಗೆ ಸರ್ ನೀವು ಒಬ್ಬರೇ ಬನ್ನಿ, RJ ಅಮಿತ್ನ ಬಂದರೂ ಕರ್ಕೊಬರ್ಬೇಡಿ ಅಂದೆ. ಅವ್ರು ಈ ಹೂ ಅಂತ ಕಾಲ್ ಮಾಡಿದ್ರು, ಕರೀಲಿ ಅಂತ. ನಾನು ಕರೀಲೇ ಇಲ್ಲ ಸರ್. ಫೋನ್ ಮಾಡಿದ್ರು ಕರೀಲಿಲ್ಲ, ಕಾಲ್ ಮಾಡಿದ್ರು ನಾನು ಕರೀಲೇ ಇಲ್ಲ ಸರ್, ನಾನು ಕರೀಲೂ ಇಲ್ಲ ನಾನು.
ಓ, ಅಮಿತ್ ಅವರೇ ನಿಮ್ಮ ಬರ್ಡೇ ಬರಲಿಕ್ಕೆ ಕಾಲ್ ಮಾಡಿದ್ರು ನಿಮಗೆ?
ಅದು ಬಿಟ್ಟು ಏನೋ ಆಗಿದ್ದಾಯಿತು, ಓಕೆ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ ಹಂಗೆ ಹಿಂಗೆ ಅಂದರು. ಅಂದರೆ ಅದನ್ನು ನಾನು ಇವ್ರಿಗೆ ಕಳಿಸಿದ್ದಲ್ಲ ಸರ್, ಒಂದು ಗ್ರೂಪ್ ಮಾಡ್ಕೊಂಡಿದ್ದೀನಿ, ಬಿಗ್ ಬಾಸಿಂದ ಆಚೆ ಬಂದವ್ರದ್ದೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ನಾನು ಬಿಟ್ಟೆ. ಪ್ಲಸ್ ಕರಿಬಸಪ್ಪ ಅವ್ರಿಗೆ ಮಾತ್ರ ಸಪ್ರೇಟ್ ಕಳಿಸ್ದೆ. ಇವನು ಇಷ್ಟ ಇದ್ದರೆ ನೋಡ್ಕೊಳ್ಳಿ, ಇಲ್ಲ ಕರಿಬಸಪ್ಪ ಅವ್ರು ತೋರಿಸ್ಲಿ. ಯಾಕಂದರೆ ಅವನಿಗೆ ನಂದು ಬೇಕಾಗಿಲ್ಲ. ಯಾಕಂದ್ರೆ ನನ್ನ ನಂಬದವ್ರಿಗೆ ಪ್ರಾಣ ಕೊಡ್ತೀನಿ, ನನ್ನ ನಂಬದೇ ಇದ್ದವ್ರನ್ನ ಕೇರು ಮಾಡಲ್ಲ, ತಲೆನೂ ಕೆಡಿಸ್ಕೊಳ್ಳಲ್ಲ ಸರ್. ನನಗೆ ವ್ಯಾಲ್ಯೂ ಕೊಟ್ಟರೆ ಅವ್ರನ್ನ ಎಲ್ಲೋ ಎತ್ತಿ ಕೊಂಡಾಡ್ತೀನಿ, ನನಗೆ ವ್ಯಾಲ್ಯೂ ಕೊಡಲಿಲ್ಲ ಅವ್ರನ್ನ ತುಳಿದು ಕಸ ಮಾಡಾಕ್ಬಿಡ್ತೀನಿ ಸರ್.